ಲಕ್ ನಮ್ಮ ಫೇವರ್ನಾಗ ಅದ. ಯಾಕೆ ನಾನು ನಿಮಗೆ ಮಾತನ್ನ ಹೇಳ್ತೀನಿ ಅಂತಂದ್ರ, ನಾ ಭಾಳ ಸಣ್ಣಕ್ಕಿದ್ದಾಗ ನನಗೆ ಕೇಳ್ತಿದ್ರಿ, ಮೇಡಮ್ ನೀವು ದೊಡ್ಡದಾದ್ಮೇಲೆ ಏನಾಗ್ತೀರಿ ಅಂತ ನಮ್ ಟೀಚರ್ಸ್ ಹೇಳ್ತಿದ್ರು. ಸೇಮ್ ನಾನು ದೊಡ್ಡದಾದ್ಮೇಲೆ ಏನಾಗ್ತಿ ಅಂತ ಎರಡನೇ ಮೂರನೇ ನಾನು ಕೇಳಿದಾಗ ನಾನು ಅವ್ರಿಗೆ ಹೇಳ್ದೆ, ನಾನು ಭಾರತ ದೇಶದ ಪ್ರಧಾನ ಮಂತ್ರಿ ಆಗ್ತೀನಿ ಅಂತ ಅವ್ರಿಗೆ ಹೇಳಿದೆ. ಕಾಕಾರಿ ಯೋಗ ಹೆಂಗ್ ಕೂಡ್ ಬಂದೈತಿ ಅಂತಂದ್ರ ನಾವ್ ನಾಳೆ ಆಗ್ಬೋದು, ಹೌದಿಲ್ರಿ? ಈ ವೇದಿಕೆ ಮೇಲಿರುವಂತಹ ಎಲ್ಲಾ ನಮ್ಮ ಶಾಸಕರ ಗಣ್ಯಮಾನ್ಯರ ಜೀವನದಿಂದ ನಾವು ಏನ್ ಕಲಿಬಹುದು ಅಂತಂದ್ರ, ಪರಿಶ್ರಮವನ್ನ ಪಟ್ರೆ ಯಾವುದೂ ಕೂಡ ನಮಗೆ ಸಿಗದಿರುವಂತಹದ್ದು ಯಾವುದೂ ಇಲ್ಲ. ಸೊ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಲ್ಲಿ ನನ್ನ ವಿನಂತಿ ಏನು ಅದ ಅಂತಂದ್ರ, ಇದು ನನ್ನ ಎಲೆಕ್ಷನ್ ಅಲ್ಲ, ಇದು ನಮ್ಮ ಎಲೆಕ್ಷನ್ ಅದ. ಇಲ್ಲಿರುವಂತಹ ಪ್ರತಿಯೊಬ್ಬ ಕಾರ್ಯಕರ್ತರ ಎಲೆಕ್ಷನ್ ಅದ. ನಾವು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಸಾಮಾನ್ಯ ಜನ ಅಲ್ಲ, ನಾವು ಭಾರತ ದೇಶದ ಸ್ವತಂತ್ರ ಹೋರಾಟಗಾರರ ವಂಶಸ್ಥರದೀವಿ ನಾವು. ಸೊ ಅದಕ್ಕಾಗಿ
ನಂದೀಶ್ ಸುಗಂಧರಾಜ ಹೂವಿನ ಕೃಷಿ ಮಾಡಿ ಎಕರೆಗೆ ಏಳು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ನಮ್ಮ ಮೇಲೆ ಒಂದು ದೊಡ್ಡ ಜವಾಬ್ದಾರಿ ಅದ. ನಾವು ಈ ದೇಶವನ್ನ ಮುನ್ನುಗ್ಗಬೇಕು, ಅಭಿವೃದ್ಧಿಯತ್ತ ಸಾಗಿಸ್ಕೊಂಡು ಹೋಗ್ಬೇಕಾಗಿರುವಂತಹ ಜವಾಬ್ದಾರಿ ನಮ್ಮ ಮೇಲೆ ಅದ. ಸೊ ಅದಕ್ಕಾಗಿ ಪ್ರತಿಯೊಬ್ಬರಿಗೂ ಕೂಡ ನಾವು ಹೆಗಲಿಗೆ ಹೆಗಲು ಕೊಟ್ಟು ಕೆಲಸ ಮಾಡೋಣ ಅಂತ ಹೇಳ್ತಾ, ನನಗೆ ರಾಜಕೀಯ ಅನುಭವ ಬಹಳ ಇರ್ಲಿಕ್ಕಿಲ್ಲ. ಯಾಕಂತಂದ್ರೆ ಈ ವೇದಿಕೆ ಮೇಲೆ ಇರುವಂತಹ ಎಷ್ಟೋ ನನ್ನ ಹಿರಿಯ ಮುಖಂಡರಷ್ಟೇ ಅವರ ವಯಸ್ಸಿನಷ್ಟು ನನ್ನ ರಾಜಕೀಯ ಅನುಭವ ಇಲ್ಲ. ಆದ್ರೆ ನಾವೊಂದು ಮಾತನ್ನ ಹೇಳಕ್ ಇಚ್ಛ ಪಡ್ತೀನಿ. ನನ್ನ ತಂದೆಯವರ ಕೆಲವೊಂದು ಚುನಾವಣೆಗಳನ್ನ ನಾನು ಕೂಡ ಭಾಗವಹಿಸ್ತೀನಿ. ಅದ್ರಲ್ಲಿ ನಾನು ಏನ್ ಕಲ್ತೀನಿ ಅಂತಂದ್ರ, ಯಾವುದೇ ಎಲೆಕ್ಷನ್ ರಿಸಲ್ಟ್ ಏನಿರ್ತೈತಲ್ರಿ ಕಾಕಾರಿ, ಅದು ಕಾರ್ಯಕರ್ತರ ಮುಖದೊಳಗೆ ಇರ್ತೈತಿ. ಎಲೆಕ್ಷನ್ ರಿಸಲ್ಟ್ ನಿಮ್ಗೆ ತಿಳಿಬೇಕಾಯ್ತು ಅಂತಂದ್ರ ಕಾರ್ಯಕರ್ತರ ಮುಖದ್ನಾಗ ನೀವು ಕಣ್ಣ ಕಣ್ಣಿಟ್ಟು ನೋಡ್ಬೇಕು. ಯಾವ ಕಾರ್ಯಕರ್ತರ ಮುಖದಲ್ಲಿ ಗೆಲ್ಲುವ ಮಂದಹಾಸ ಇರ್ತಿತ್ತೋ ಆ ಕಾರ್ಯಕರ್ತರು ಗೆದ್ದೇ ಗೆಲ್ತಾರ ಅಂತ ನಂಬಿನಿ. ಸೊ ಅದಕ್ಕಾಗಿ ಇರುವಂತಹ ಎಲ್ಲಾ ಕಾರ್ಯಕರ್ತರಲ್ಲಿ ನನ್ನ ವಿನಂತಿ ಏನು ಅಂತಂದ್ರ, ನಾವು ನಿರಂತರವಾಗಿ ಪರಿಶ್ರಮವನ್ನ ಪಡೋಣ. ಲಕ್ ನಮ್ ಕಡೆ ಹ್ಯಾಂಗ್ ಬರ್ತೈತಿ ಅಂತಂದ್ರೆ, ಎಷ್ಟು ನಾವು ಕೆಲಸ ಮಾಡ್ತೀವಿ ಅಷ್ಟು ನಮ್ ಲಕ್ ಹೆಚ್ಚಿಗೆ ಆಗ್ತೈತಿ. ಅದಕ್ಕ ಇರುವಂತಹ ಎಲ್ಲಾ ಕಾರ್ಯಕರ್ತರಲ್ಲಿ ನನ್ನ ಮನವಿ ಏನಂತಂದ್ರ, ಆ ದೇವರಲ್ಲಿ ನಾನು ಏನ್ ಪ್ರಾರ್ಥಿಸ್ತೀನಿ ಅಂತಂದ್ರ, ಆ ನಗುವ ಮಂದಹಾಸ, ಗೆಲ್ಲುವ ಮಂದಹಾಸ ನಿಮ್ಮ ಮುಖದಲ್ಲಿ ಯಾವತ್ತಿಗೂ ಇರ್ಲಿ. ನಾವೆಲ್ಲರೂ ಕೂಡ ಹೆಗಲಿಗೆ ಹೆಗಲು ಕೊಟ್ಟು ಪರಿಶ್ರಮವನ್ನ ಪಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಜಯವನ್ನು ತೆಗೆದುಕೊಂಡು ಹೋಗೋಣ ಅಂತ ಹೇಳ್ತಾ, ಇಷ್ಟೊತ್ತು ನನಗೆ ಮಾತನಾಡಕ್ಕೆ ಅವಕಾಶ ಕೊಟ್ಟಿರುವಂತಹ ಎಲ್ಲ ನನ್ನ ಗುರು ಹಿರಿಯರಿಗೆ ಕೃತಜ್ಞತೆಗಳನ್ನ ಸಲ್ಲಿಸಿ, ಇಷ್ಟೊತ್ತು ನನಗೆ ಮಾತಾಡಕ್ಕೆ ಅವಕಾಶ ಕೊಟ್ಟಿರುವಂತಹ ಎಲ್ಲರಿಗೂ ಕೂಡ ಕೃತಜ್ಞತೆಗಳನ್ನ ಸಲ್ಲಿಸಿ, ವಿಶೇಷವಾಗಿ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರುವಂತಹ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲಾ ಮುಂಚೂಣಿ ಘಟಕದವರು. ಯಾಕಂತಂದ್ರೆ ಪ್ರತಿ ಸರಿ ನಾವು ಕಾರ್ಯಕ್ರಮ ಮಾಡ್ತೀವಿ, ವೇದಿಕೆ ಮೇಲೆ ಇದ್ದವರು ಅಷ್ಟೇ ಅದ್ರ ಬಗ್ಗೆ ಮಾತಾಡ್ತೀವಿ. ಆದ್ರೆ ಈ ವೇದಿಕೆಯನ್ನ ಆಯೋಜನೆ ಮಾಡಿ ಇರುವಂತಹ ಪ್ರತಿಯೊಂದು ಕುರ್ಚಿಯಲ್ಲಿ ನಿಂತು ಈ ಕಾರ್ಯಕ್ರಮವನ್ನ ಬಹಳ ಸಕ್ಸಸ್ಫುಲ್ ಆಗಿ ಮಾಡಿರುವಂತಹ ನಮ್ಮ ಎಲ್ಲಾ ಕಾಂಗ್ರೆಸ್ ಕಾರ್ಯಕರ್ತರ ಮುಂಚೂಣಿ ಘಟಕದ ಅಧ್ಯಕ್ಷರಿಗೆ ನಾನು ಮತ್ತೊಮ್ಮೆ ಕೃತಜ್ಞತೆಗಳನ್ನ ಸಲ್ಲಿಸಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕಾರ್ಯಕರ್ತರ ಸಭೆಯನ್ನು ಉದ್ದೇಶಿಸಿ.